ಯಪ್ಪ ದೇವ್ರೆ, ಹೆಂಗಿರೋದು ಈ ಮನೇಲಿ? ಇದಕ್ಕಿಂತ ನಮ್ಮ ಮನೆನೇ ಎಷ್ಟೋ ಚೆನ್ನಾಗಿತ್ತು. ಅಲ್ಲೇ ರಾಣಿ ಥರ ಬೆಳೀತಿದ್ದೆ. ವಿಚಿತ್ರ ಆಗೋಯ್ತು ನನ್ನ ಜೀವನ. ಈ ಮನೇಲಿ ಒಂದು ಬಾತ್ರೂಮ್ ಕೂಡ ಇಲ್ಲ. ಥು, ಹೆಂಗೆ ನನ್ನ ಮುಂದಿನ ಜೀವನ? ಒಂದು ಟಿ ವಿ ಕೂಡ ಇಲ್ಲ, ಬೇಜಾರಾದರೆ ನೋಡೋಣ ಅಂತ. ಅಕ್ಕ, ಏನವ ಅಲ್ಲಿಂದೆ ಬಾತ್ರೂಮ್ ಇದೆ ಅಂದ್ರಿ? ಇಲ್ಲ, ಅಲ್ಲಿ ಬಾತ್ರೂಮ್ ರೂಮ್ ಕಟ್ಸಿಲ್ಲ ಕಣವ, ಅಲ್ಲಿ ಹಿಂದ್ಗಡೆ ದೂರ ಹೋಗ್ಬೇಕು ಸಿಯ. ಈಗ ಕರ್ಕೋಗುನಲ್ಲ. ಏನು ಬಾತ್ರೂಮ್ ಇಲ್ವಾ? ಇಲ್ಲ ಇಲ್ಲ, ಅಲ್ಲಿ ಮಾಳಾದೆ, ಅಲ್ಲಿಗೆ ಹೋಗ್ಬೇಕು. ಹಾಂ ಉಂಕನವ, ಇನ್ನೊಂದು ದಿನ ಕಟ್ಟಿಸ್ತೀವಿ ಬಿಡು. ಕಟ್ಟಿಸ್ತೀರ ಕಟ್ಟಿಸ್ತೀರ. ಸರಿ ಸರಿ, ಇನ್ನೇನಾರು ಬೇಕಿದ್ರೆ ಕೇಳು. ಏನು ಕೇಳೋದು? ಕೇಳೋದು ಏನೂ ಇಲ್ವಲ್ಲ ಈ ಮನೇಲಿ. ಹಂಗ್ತಾನೆ ಸರಿ ಊಟನೇ ಮಾಡಿಲ್ವಲ್ಲ? ಯಾಕೆ ಸಾರು ಚೆನ್ನಾಗಿಲ್ವಾ? ನಂಗೆ ಮಾಡಕ್ ಬರೋದೆ ಹಂಗೆ ಕಣವ. ನಿಂಗೆ ಅಡುಗೆ ಬಂದ್ರೆ ಮಾಡುವೆ ನೀನೇ? ಬಂದದ ಅಡುಗೆ? ಇಲ್ಲ. ಸರಿ ಬಿಡ, ಆಯಿತು, ಹೇಳ್ಕೊಡ್ತೀನಿ. ಸರಿ, ಎಲ್ಲದೇವನು ಪಾಪ ಬೇಜಾರಾದದೇನೋ ನಿನಗೆ. ನಾಳೆಯಿಂದ ಕೆಲ್ಸಕ್ಕೆ ಹೋದ್ರೆ ಆಯಿತು. ಎತ್ತಾಗೋದಾ ಗೊತ್ತಿಲ್ಲ. ಏ ಒಂಚೂರು ಜವಾಬ್ದಾರಿನೇ ಇಲ್ಲ ಅದಕ್ಕೆ. ನೋಡವ ಈ ಸೀರೆಯ ಚೆನ್ನಾಗಿದ್ದವ? ಹೊಸವಕನ್ ಮಗ ಒಂದೇ ಸಲ ಹುಟ್ಟಿರೋದು ನಾನು. ಈಗ ಬೀರಿಂದ ತತ್ತಾಣಿ. ಪಾಪ ನೀನು ಬಟ್ಟೆ ಗಿಟ್ಟೆ ತಂದಿಲ್ಲ, ಹ್ಞೂ ಉಟ್ಕೋ. ಇನ್ನೊಂದೆರಡವೇ ಹೊಸ ಬೇಕಾದ್ರೆ ಕೊಟ್ಟನು. ಏನು ಸೀರೆನಾ? ನನಗೆ ಯಾವಾಗಲೂ ಸೀರೆ ಉಟ್ಟ ಅಭ್ಯಾಸ ಇಲ್ಲ, ಎಲ್ಲಾದ್ರೂ ಹೊರಗಡೆ ಹೋದಾಗ ಮಾತ್ರ. ಓ ಹಂಗ? ಅಯ್ಯೋ ಇಲ್ವಲ್ಲ, ನೀನು ತಂದಿಲ್ಲ. ನಮ್ಮ ಮನೇಲಿ ಯಾರು ಡ್ರೆಸ್ ಹಾಕೊಳ್ಳೋರೇ ಇಲ್ವಲ್ಲವ? ಪರವಾಗಿಲ್ಲ ಬಿಡಿ. ಅಯ್ಯೋ ಒಂದೇ ಬಟ್ಟೆಲಿದ್ದೀಯಾ? ಉಟ್ಕೊ, ಇನ್ನೇನು ಮಾಡಿ ಸೀರೆನೆಯ ತಕೊಳ ಗಂಟ. ಇಲ್ಲ ಪರವಾಗಿಲ್ಲ. ಓ ಹಂಗಾರೆ ಸೀರೆ ಉಟ್ಕೊಳಕ್ಕಿಲ್ವಾ? ಇಲ್ಲ ಇಲ್ಲ, ಮನೆ ಹತ್ರ ಎಲ್ಲ ಹಾಕೊಳ್ಳೋದಿಲ್ಲ. ಹ್ಞೂ ಎಲ್ಲೋದೇವನು ಬಟ್ಟನಾರು ತಕೊಡ್ದನೆಯ. ಸರಿ ಬತ್ತೀನಿ ತಡಿಯವ. ಎಲ್ಗವ? ಏ ಎಷ್ಟು ಸತಿ ಹೇಳೋದು ನಿನಗೆ, ಎಲ್ಗೆ ಎಲ್ಗೆ ಅಂತ ಕೇಳಬೇಡ ಅಂತ. ಬತ್ತೀನಿ ತಡಿ. ಬೇಜಾರಾದ್ರೆ ಇಲ್ಲಿ ಪಕ್ಕದ ಮನೇಲಿ ಟಿವಿ ಅದೇ, ಓದಿಯಾ? ನಾವೆಲ್ಲ ಅಲ್ಲೇ ಕುತ್ಕೊಂಡು ಧಾರಾವಾಹಿ ನೋಡೋದು. ನನ್ನ ಮಗಳು ಅಲ್ಲೇ ಕೂತವಳೆ, ಹೋಗಂಗಿದ್ರು ಹೋಗು. ಇಲ್ಲ ಇಲ್ಲ ಬೇಡ, ಪರವಾಗಿಲ್ಲ. ಹ್ಞೂ ಹೊಸಿ ಸಂಕೋಚ ಜಾಸ್ತಿ ಅನ್ಸ್ತದ ನಿನಗೆ, ಇರ್ಲಿ ಬಿಡು. ಏನಾರು ಮಾತಾಡು ಬೇಜಾರು ಗೀಜಾರು ಆದ್ರೆ. ಇಲ್ಲ ಹಂಗೇನಿಲ್ಲ, ನಾನು ಯಾಕೆ ಇಲ್ಲಿ ಇವ್ನಿ ಅಂತ ನಿನ್ಗೆ ಅನ್ಸ್ತಾ ಇರ್ಬೋದು. ಅಯ್ಯೋ ನನ್ನ ಗಂಡ ಕುಡ್ಕಕನವ. ಮದ್ವೆ ಟೈಮಲ್ಲಿ ನಮ್ಮ ಅಪ್ಪ ಅಮ್ಮ ಹೊರ ಜುಮ್ಕಿ ಮಾಡ್ಸಿದ್ರಲ್ಲ, ಅದ ಇವರೇ ಯಾವ್ದಕ್ಕೋ ಕಾಣೆ ಈಸ್ಕೊಂಡು ಮಡಿಕೊಬಿಟ್ರು ಗಿರ್ವಿಯಾ. ಎಷ್ಟು ವರ್ಷ ಆದ್ರೂ ಬಿಡ್ಸ್ಕೊಳಕ್ಕೆ ಆಗಿಲ್ಲ. ಆ ರಾಜಕ್ಕೆ ಬಂದ್ಬಿಟ್ಟು ಹೊಂಟೋದು. ಅದಕ್ಕೆ ನನ್ನ ಗಂಡ ಕುಡ್ಕೊಂಡು ರಂಪ ಮಾಡ್ದ, ನೀನು ವಾಲೆ ಜುಮ್ಕಿ ಹಾಳು ಮಾಡಿದ್ರಲ್ಲ ಹಾಳು ಮಾಡಿದ್ರಲ್ಲ ಅಂತ. ಆ ವಾಲೆ ಜುಮ್ಕಿ ಮಾಡಿಸ್ಕೊಬರೋ ಗಂಟ ಬರಬೇಡ ಅಂತ ಬೋದ್ ಕಳಿಸ್ತಾ. ಅಯ್ಯೋ ನಾನು ಬಂದೆ, ಅಲ್ಲಿ ಏನು ಮಾಡಿ ಅವ್ನು ತಗೋ ಹೊಡ್ದಾಡಕ್ಕದ ಅಂತ ಇಲ್ಲೇ ಇವನಿ. ಅಯ್ಯೋ ಬಿಡಿ, ನಾನು ಏನೂ ಕೇಳಿಲ್ವಲ್ಲ. ಹ್ಞೂ ನೀನು ಕೇಳಕ್ಕೆ ಮುಂಚೆ ಹೇಳ್ದೆ, ಮನ್ಸಲ್ಲಿ ಬಂದಿದ್ದದ ಮಗಳಾಕೆ ಇಲ್ಲಿದ್ದಳು ಅಂತ. ಹಂಗೇನೂ ಇಲ್ಲ. ಸರಿ ಕಣವ ಆಯಿತು, ಬೇಜಾರಾದ್ರೆ ಹೇಳು, ಪಿಂಕಿ ಕರಿತೀನಿ ನನ್ನ ಮಗಳ, ಕರ್ಕೊಯ್ತಾಳೆ ಟಿ ವಿ ನೋಡೋಕ್ಕೆ. ಇಲ್ಲ ಇಲ್ಲ ಫೋನ್ ಇದೆ. ಹಂಗ ಸರಿ ಸರಿ, ಈಗೇನು ಫೋನಲ್ಲೇ ಎಲ್ಲ ಬರ್ತದಲ್ಲ, ಕೂತ್ಕೋ. ಅಯ್ಯೋ ದೇವ್ರೆ, ಬಟ್ಟೆ ತಗೊಡು ಅಂದರೆ ಎಲ್ಲೋದ ಇವನು? ಏನಾದರೂ ಬಿಸ್ನೆಸ್ ಮಾಡಕ್ಕೆ ಹೇಳ್ಬೇಕು. ಗಾರೆ ಕೆಲ್ಸಕ್ಕೆ ಹೋಗ್ದಾನಂತೆ, ಗಾರೆ ಕೆಲಸಕ್ಕೆ. ನಾವು ಗಾರೆ ಕೆಲಸನೂ ಬೇಡ ಏನು ಬೇಡ, ಬಿಸ್ನೆಸ್ ಮಾಡು ಅನ್ಬೇಕು. ನಿಂಗಿ ನಿಂಗಿ, ಓ ಬಾಮ್ಮ ಕರಿಯಮ್ಮ, ಬಾಯ್ತಾ ಕೂತ್ಕೋ, ಊಟ ಮಾಡಮ್ಮ. ಇಲ್ಲ ಕಂತಾಯಿ ಆಯಿತು. ಏನು ಸಮಾಚಾರ ಬಾಬಾ? ಇವತ್ತು ನೆನ್ಸ್ಕೊ ಬಂದಿದ್ದಿ, ಬಾಬಾ ಅಂದ್ರೆ ಬರೀಕಿಲ್ಲ? ಅಯ್ಯೋ ಬರ್ಬೇಕಾಯ್ತು ತಾಯಿ, ಅದಕ್ಕೆ ಬಂದೆ. ಅದು ಏನೋ ಕೇಳಬೇಕಿತ್ತು. ಏನಮ್ಮ? ಇಲ್ಲ ಅಂದೆ ಕೊಡವ.
ಅಯ್ಯೋ ಮೊದ್ಲದೇನು ಹೇಳು. ಅದು ಒಂದು ಐದು ಸಾವಿರ ರೂಪಾಯಿ ಕಾಸು ಬೇಕಿತ್ತು ಕಣವ. ಐದು ಸಾವಿರವ ಯಾಕಮ್ಮ? ಓ ಬೇಕು ಕಂತಾಯಿ, ಹತ್ತು ರೂಪಾಯಿ ಬಡ್ಡಿ ಹಂಗೆ ಕೊಡು, ಒಂದು ತಿಂಗಳಲ್ಲಿ ವಾಪಸ್ ಕೊಟ್ಬಿಟ್ಟನು. ಒಂದು ತಿಂಗಳಲ್ಲಾರ ಒಂದು ವರ್ಷಕ್ಕಾರ ಕೊಡು, ನನಗೆ ಮಾತ್ರ ಬಡ್ಡಿ ಕೊಡ್ಬೇಕನಮ್ಮ. ನಿಂಗೆ ಗೊತ್ತಲ್ಲ, ಬಡ್ಡಿ ಕರೆಕ್ಟಾಗಿ ಕೊಡೋರ್ಗೆ ಮಾತ್ರ. ನಾನು ದುಡ್ಡು ಕೊಡೋದಿಲ್ಲ ಅಂದ್ರೆ ಯಾರಿಗೂ ಕೊಡಕ್ಕಿಲ್ಲ. ಅಯ್ಯೋ ತಾಯಿ, ಯಾವ ತಾರೆ ಎಷ್ಟು ಸತಿ ದುಡ್ಡು ಇಸ್ಕೊಂಡಿದ್ದಾನೆ ನಿಂತವು, ಒಂದು ತಿಂಗಳಾರು ಮಿಸ್ ಮಾಡಿದ್ದಾನೆ ಹೇಳು. ಅದಕ್ಕೆ ಕಣಮ್ಮ ಕೂರ್ಸ್ ಮಾತಾಡ್ತಾನೆ ನೀನ, ನೀನು ಕೇಳಿದ ತಕ್ಷಣ ಇಲ್ಲ ಅಂದ್ಬಿಡುವೆ, ಇಲ್ಲ ಅಂದರೆ ತಳ್ಕೊ ಪಳ್ಕೊ ಮಾಡಿದ್ರೆ. ಹ್ಞೂ ಆಯ್ತು ಕಣಮ್ಮ, ಅದಕ್ಕೆ ಕೊಡವ. ಯಾಕಮ್ಮ ಐದು ಸಾವಿರ ರೂಪಾಯಿಗೆ ಅರ್ಜೆಂಟ್ ನಿನಗೆ? ಅಯ್ಯೋ ನಿನಗೆ ಗೊತ್ತಲ್ಲವ, ನನ್ನ ಮಗ ಒಂದು ಹುಡುಗಿನ ಮದುವೆ ಮಾಡ್ಕೊ ಬಂದ್ಬಿಟ್ಟವನೆಲ್ಲ. ಹ್ಞೂ ಅವಳಿಲ್ದಾನೆ ಹೊಂಟೋದ್ಲಂತೆಲ್ಲ, ಮನೆಗೆ ಬಂದಿನಾನೇ ಹೊಂಟೋದ್ಲು ಅಂತ ಮಾತಾಡ್ತಿದ್ರಲ್ಲ. ಹ್ಞೂ ಕಣವ, ಇವತ್ತು ಬಂದವ್ರೆ. ಓ ಬಂದ್ಲಾ? ಹ್ಞೂ ಕರ್ಕ ಬಂದ ಇವತ್ತು. ಪಾಪ ಇವ್ನು ನಂಬ್ಕೊಂಡು ಮನೆ ಬಿಟ್ಟು ಓಡ್ ಬಂದ್ಬಿಟ್ಟವಳೆ. ಅಪ್ಪವನ್ನು ಮನೆ ಸೇರಿಸಿಲ್ಲ, ಇಕ್ಕಿದ ಬಟ್ಟೆಲೆ ಕರ್ಕ ಬಂದವನೆ. ಒಂದು ಜೊತೆನೂ ಹಂಗಿಲ್ಲ ಕಂತಾಯಿ ಹೆಣ್ಗೆ. ಸೀರೆ ಕೊಡಕ್ಕೆ ಹೋದೆ, ಹ್ಞೂ ಉಟ್ಕೊಳಕಿಲ್ಲ ನನ್ನ ಮನೆ ತಾವು. ನಿನಗೆ ಗೊತ್ತಲ್ಲ ಈಗಿನ ಕಾಲದ ಐಕ್ಳು ಮನೆ ತಾವು ಸೀರೆ ಉಟ್ಕೊಂಡವ ಎಲ್ಲ ರೋಗ ಬರತ್ತಕ್ಕೆ ಅಂತಂದ್ಲು. ಅದಕ್ಕೆ ಹಸಿ ಬಟ್ಟೆನಾರು ತಕೊಡದ ಅಂತ. ಇನ್ನು ಅವನ್ ತಾವು ಕಾಸಿಲ್ಲ, ಇನ್ನೇನು ಮಾಡಿ ಪಾಪ, ನಮ್ಮ ಮಕ್ಳಂಗಲ್ವಾ, ಚೆನ್ನಾಗಿ ನೋಡ್ಕೋಬೇಡ್ವಾ ಹೇಳು. ಓ ಉಂಕಂತ ಹಾಕು. ಈಗ ಬಟ್ಟೆ ತಕೊಡಕ್ಕೆ ದುಡ್ಡು? ಉಂಕನವ ಸುಳ್ಳು ಯಾಕೆ ಹೇಳನೆ. ಅದಕ್ಕೆ ಕೊಡ್ತೀನಿ ಕಣ್ ಕೊಡು, ಕೆಲ್ಸಕ್ಕೆ ಹೋಯ್ತೀನಲ್ಲ ಕೊಡ್ತೀನಿ ಕೊಡು. ಸರಿ ಆಯಿತು ಕೊಡ್ತೀನಿ, ನನಗೆ ಬಡ್ಡಿ ಮಾತ್ರ ಕೊಟ್ಬಿಡ್ಬೇಕು. ಒಂದು ತಿಂಗಳಲ್ಲೆಲ್ಲ ಕೊಟ್ಬಿಡ್ತೀನಿ ಕೊಡು, ದುಡ್ಡು ಬಡ್ಡಿ ಎಲ್ಲನೂ. ಸರಿ ಸರಿ ಆಯಿತು. ಈಗ ಟೈಮ್ ಎಷ್ಟು? ಒಂದು ಹತ್ತು ನಿಮಿಷ ತಡಿ, ಟೈಮ್ ಸರಿ ಇಲ್ಲ ಕೊಡ್ತೀನಿ. ಆಯೋ ಟೈಮೆಲ್ಲ ದುಡ್ಡು ಕೊಡ್ಬೇಡ್ದಲ್ವಾ ಅದಕ್ಕೆ. ಹ್ಞೂ ಆಯ್ತು ಕಣವ. ಮತ್ತೆ ನಿನ್ನ ಸೊಸೆ ಹೆಂಗಿದ್ದಳು? ನೋಡಕ್ಕೆ ಬರ್ಬೇಕು ನಾನುವೇ. ಬವ್ವ ನೋಡುವೆ. ಹೆಸ್ರೇನು? ರಾಣಿ ಅಂತ. ಹ್ಞೂ ರಾಣಿಯಾ? ಯಾವೂರಂತೆ? ಕಾಣಕನವ ನಾನು ಏನು ಕೇಳಿಲ್ಲ, ಕೂತ್ಕ ಮಾತಾಡಬೇಕು. ಸರಿ ಸರಿ ಆಮೇಲೆ ಬರ್ತೀನಿ ಬಿಡು ನಾನು ನೋಡೋಕ್ಕೆ. ಆಯ್ತಾಯ್ತು ನೋಡುವ ಟೈಮ ಕೊಡೋತ ಕೊಟ್ಟರೆ ಇಬ್ರನ್ನೂ ಕಳಿಸ್ತೀನಿ. ಹೋಗಿ ಬಟ್ಟೆ ಗಿಟ್ಟೆ ಹೊಸಿ ತಕೊಡು, ಪಾಪ ಒಂದೇ ಜೊತೆ ಅವಳೆ ಅಂತ. ಹ್ಞೂ ಸರಿ ಸರಿ ಆಯಿತು ತತ್ತೀನಿ ತಾಡಿ. ನೋಡ್ರಪ್ಪ ನೋಡಿ, ಪಾಪ ನನ್ನ ಸೊಸೆಗೆ ಬಟ್ಟೆ ಇಲ್ವಲ್ಲ, ಇಕ್ಕಿದ ಬಟ್ಟೆಲ್ಲ ಬಂದ್ಬಿಟ್ಟವಳೆ, ಬಟ್ಟೆ ತಕೊಡೋದ ಅಂತ ಸಾಲ ಮಾಡ್ತಾನೆ ದುಡ್ಡ. ಇನ್ನೇನು ಮಾಡಿರಿ? ಹೆಣ್ಣು ನೋಡಿದ್ರೆ ಹೊಟ್ಟೆ ಉರಿತದೆ. ಪಾಪ ಯಾರೂ ಇಲ್ಲ ನಂಬಿಟ್ರೆ ಇನ್ನು ಯಾರಿದ್ದರು? ಅಪ್ಪನ ಮನೇಲಿ ಸೇರ್ಸ್ನಿಲ್ವಂತೆಲ್ಲ, ಅದಕ್ಕೆ ಒಂದು ಐದು ಸಾವಿರ ಸಾಲ ಇಸ್ಕೊಂಡು ಬಟ್ಟೆ ತಕೊಡ್ದ ಅಂತ. ಸರಿ ಅಲ್ವಾ? ಹ್ಞೂ ಕಮ್ಮ ಐದು ಸಾವಿರ ಅದೇ ಲೆಕ್ಕ ಹಾಕೋ. ಹ್ಞೂ ಸರಿ ಕಣವ, ಹೆಂಗೋ ಕೊಟ್ಟಲ್ಲ ಟೈಮ್ಗೆ. ಅಯ್ಯೋ ಇದ್ದದೋ ಇಲ್ವೋ ಅನ್ಕೊ ಬಂದೆ. ನೀಯೇ ತೆಗಿದ್ರೆ ಅಮ್ಮ ಐದಲ್ಲ ಐವತ್ತು ಸಾವಿರ ಬೇಕಾದ್ರೆ ಕೊಡ್ತೀನಿ, ಮಾತಿಗೆ ನಡ್ಕೋಬೇಕಷ್ಟೇ. ನಿನ್ನ ಮೇಲೆ ನಂಗೆ ನಂಬಿಕೆ ಅದೇ ಬಿಡು, ಅದಕ್ಕೆ ಕೇಳಿದ ತಕ್ಷಣ ಒಂದು ಮಾತು ಆಡ್ದಂಗೆ ಕೊಟ್ಟಿನಿ. ಸರಿ ಕಣವ ಆಯಿತು. ಎಣ್ಸ್ಕೊಬಿಡು ಒಂದ್ಸತಿ. ಬಿಡ್ತಾಯಿ ಏನು ಸುಳ್ಳು ಹೇಳಿಯ? ಯಾಕೆ ಬೇಕು ಆಮೇಲೆ ಎಲ್ಲಾರು ಹಾಳೋಗೋದು, ಇಲ್ಲ ಯಾವ್ದಕ್ಕೂ ಖರ್ಚು ಮಾಡಿ ಮರ್ಕೊಬಿಡೋದು, ಆಮೇಲೆ ಅಲ್ಲಿ ಎಣ್ಸ್ಕೊಳ್ಳಿಲ್ವಲ್ಲ ಅಂತ ಕೊರ್ಗದೆ ಯಾಕೆ? ಅದಕ್ಕೆ ಯಾವಾಗಲೂ ದುಡ್ಡು ಕೊಟ್ಟ ಕಣ್ಣು ಮುಂದ್ಗಡೆನೆ ಎಣ್ಸ್ಕೊಬಿಡ್ಬೇಕು, ಅದು ದಿಟ್ಟನೆಕಂತ ಹಾಕು. ಸರಿ ಹೋಗಿರ ಆಮೇಲೆ ಬರ್ತೀನಿ. ಸರಿ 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 ಆಗದೆ ಕಣ್ಬಿಡು, ಬರ್ತೀನಿ. ಹ್ಞೂ ಸರಿ ಅಮ್ಮ ಆಯಿತು. ಇವತ್ತು ಡೇಟ್ ಇಪ್ಪತ್ನಾಲ್ಕು, ಮುಂದಿನ ತಿಂಗಳು ಇಪ್ಪತ್ತ್ಮೂರಕ್ಕೆ ಕೊಟ್ಬಿಡ್ಬೇಕು. ಹ್ಞೂ ಆಯ್ತು ಆಯಿತು, ಬರ್ತೀನಿ. ಓ ಮನ್ಗಿದ್ಯಾ ಮಗ ರಾಣಿ? ಓ ಮನ್ಗಿದೆ ಅನಿಸ್ತದೆ. ಎಲ್ಲ ರಾಜ ಇನ್ನೂ ಬಂದಿಲ್ವಾ? ಇಲ್ಲ ಬಂದಿಲ್ಲ. ನೋಡ್ಮಂತೆ. ಸರಿ ಸರಿ ತಕವ, ಇದ್ರಲ್ಲಿ ಐದು ಸಾವಿರ ಅದೇ. ಮಾಮೂಲಿ ದಿನ ಹಾಕೊಳಕ್ಕೆ ಬಟ್ಟೆಗಳು ತಕೋ, ಒಂದು ಹತ್ತು ಇಪ್ಪತ್ತು ಜೊತೆ ಐದು ಸಾವಿರ ಅದೇ ಇಲ್ಲಿ ಕ್ವಾ. ಹಾಂ ಐದು ಸಾವಿರಕ್ಕೆ ಹತ್ತಿಪ್ಪತ್ತು ಜೊತೆ ಬಟ್ಟೆನಾ? ಬಟ್ಟೆ ತಗೋಂತಿದ್ದಾರೋ ಖರ್ಚಿಪ್ ತಗೋಂತಿದ್ದಾರೋ? ಏನವ ಹಂಗೆ ಯೋಚನೆ ಮಾಡ್ತಿದ್ದಿ? ಕ್ವಾ ಈ ಕಳಕ್ ಬಟ್ಟೆ ಇಲ್ವಲ್ಲ, ಸೀರೆ ಉಟ್ಕೊಳಕಿಲ್ಲ ಅಂತಿದ್ದಿ. ಅವ್ನು ಕರ್ಕೋಗಿ ಬಟ್ಟೆ ತಕೋ ತಕೋ.
ನೋಡ್ಕೊ, ಐದು ಸಾವಿರ ಅದೇ. ಹ್ಞೂ ಸರಿ ಸರಿ ಆಯಿತು. ನೋಡ್ತೀನಿ ತಡಿ, ಅವನು ಅಲ್ಲೆಲ್ಲಾರು ಇದ್ದಾನ, ಕರಿತೀನಿ. ಹ್ಞೂ ಹೋಗು ಅಂತೀನಿ. ಹೋಗು, ಮಕ ಗಿಕ ತೊಳ್ಕೊಂಡು ರೆಡಿಯಾಗು, ಅವನಲ್ಲಿ ಕರಿತೀನಿ. ಏನು ಬೇಕಾವು ತಕೋ, ಕ್ರೀಮು ಗೀಮು ಆಳು ಮುಳು ಅಂತಿರ್ತಾವಲ್ಲ, ಬಟ್ಟೆ ಗಿಟ್ಟೆ ಚಪ್ಪಲಿ ಎಲ್ಲ ತಕೋ. ನೋಡ್ತೀನಿ, ಅವನ ಕರಿತೀನಿ. ಹಾಂ, ಐದು ಸಾವಿರಕ್ಕೆ ಇವೆಲ್ಲ ತಗೋಬೇಕಾ? ಅದೆಲ್ಲಿ ಸಿಗುತ್ತೆ? ಎಲ್ಲಿ ತಗೋ ಇಷ್ಟು ಜಲ್ದಿ ಐದು ಸಾವಿರ ನಿನಗೆ? ಬತ್ತೀನಿ ತಡಿ, ಆಮೇಲೆ ಹೇಳ್ಕೊಟ್ಟನು. ಅವನೆಲ್ಲ ಇದನ್ನು ನೋಡ್ತೀನಿ. ಹ್ಞೂ ಸೊಸೆ ಬಂದಮೇಲೆ ನನ್ನೇ ಮರ್ತ್ಬಿಟ್ಲು ನಮ್ಮವ್ವ. ಒಂದು ಸಾವಿರ ರೂಪಾಯಿ ಕೇಳಿದೆ ಕೊಡ್ನಿಲ್ಲ ನೆನ್ನೆ. ಇಷ್ಟು ಜಲ್ದಿ ಸೊಸೆಗೆ ಐದು ಸಾವಿರದ ಹೆಂಗೆ ಹೊಂದಿಸ್ಕೊ ಬಂದ್ಲು ಕಾಣೆ. ಮಾಡ್ತಾಳೆ ಮಾಡ್ತಾಳೆ ತಕೋ ನಿನಗೆ. ಯಪ್ಪ ದೇವ್ರೆ, ನನ್ನ ಪರಿಸ್ಥಿತಿ ನೋಡಿ ನನಗೆ ನಗಬೇಕು ಅಳ್ಬೇಕು ಒಂದು ಅರ್ಥ ಆಗ್ತಿಲ್ಲ. ಎಂತೆಂಥ ಬಟ್ಟೆಗಳು ತಗೋತಿದ್ದೆ, ಈಗ ಐದು ಸಾವಿರ ರೂಪಾಯಿಗೆ ಬಟ್ಟೆ, ಚಪ್ಪಲಿ, ನನ್ನ ಕಾಸ್ಮೆಟಿಕ್ಸು. <laughs> ಕರ್ಮ ಕರ್ಮ. ಇನ್ನೇನು ಮಾಡೋದು, ಪಾಲಿಗೆ ಬಂದಿದ್ದು ಪಂಚಾಮೃತ. ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ. ಹೆಂಗೋ ಇಷ್ಟಾರು ಮಾಡ್ತಿದಾರಲ್ಲ, ಅದು ಖುಷಿ ಪಡಬೇಕು. ಚೌಟ್ರಿಲಿ ಹೋಗಿ ಬೈಸ್ಕೊ ಬಂದೆ ಊಟಕ್ಕೋಸ್ಕರ, ಅದಕ್ಕಿಂತ ಇದೇ ಬೆಟರ್ ಅನಿಸ್ತಿದೆ. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.